ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೀಶ್ವರ ನ್ಯೂಸ್, ನಾನು ಮೆಹಬೂಬ್. ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು. ಲಕ್ಷ್ಮೇಶ್ವರ ತಾಲೂಕಿನ ಸುರಣಗಿ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿ ಸುಮಾರು 50 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಸಿಸಿ ರಸ್ತೆ ಮಾಡಬೇಕೆಂದು ಬಹುದಿನಗಳ ಬೇಡಿಕೆಯಾಗಿತ್ತು. ಇದೀಗ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಎಲ್ಲ ಗ್ರಾಮಸ್ಥರ ಸಹಕಾರ ಅಗತ್ಯವಾಗಿದೆ. ತಾಲೂಕಿನಲ್ಲಿ ಬಹಳಷ್ಟು ರಸ್ತೆಗಳು ಹದಗೆಟ್ಟಿದ್ದು, ಅವುಗಳನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಇನ್ನು ಕೆಲ ದಿನಗಳಲ್ಲಿ ಗ್ರಾಮದ ಮುಖ್ಯ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಚಿನ್ ಮೇಲ್ಮುರಿ, ಪ್ರವೀಣ್ ಸುರುಣಗಿ, ಪ್ರಕಾಶ್ ಜಾಲಿಹಾಳ್, ಬಸಣ್ಣ ಮೇಲ್ಮುರಿ, ರಮೇಶ್ ಹಂಗನಕಟ್ಟಿ, ಕುಮಾರ್ ಬೆಟಗೇರಿ, ಜಗದೀಶ್ ಗೌಡ ಪಾಟೀಲ್, ಗಾಂಧಿ, ಗುತ್ತಿಗೆದಾರರಾದ ಪರಶುರಾಮ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸುರಣಗಿ ಗ್ರಾಮದಲ್ಲಿರುವಂಥ ಪರಿಶಿಷ್ಟ ಜಾತಿ ಒಂದು ಕಾಲೋನಿ ಒಳಗೆ ಸಿಸಿ ರಸ್ತೆ ಒಂದು ಕಾಮಗಾರಿಯಲ್ಲಿ ಇವತ್ತು ನಾವು ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಸುಮಾರು 50 ಲಕ್ಷ ರೂಪಾಯಿಗಳ ಬಹಳ ದಿನದ ಬೇಡಿಕೆ ಆಗಿತ್ತು. ಇಲ್ಲಿಂದ ಮುಂದೋಗಿ ಮತ್ತೆ ಎಡಗಡೆ ಭಾಗದಲ್ಲಿ ಮತ್ತು ಬಲಗಡೆ ಭಾಗದಲ್ಲಿರುವಂಥ ಎರಡು ಓಣೆಗಳನ್ನು ಸಿಸಿ ರಸ್ತೆ ಮಾಡೋದ್ರ ಮುಖಾಂತರ ಸುಮಾರು 50 ಲಕ್ಷ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿರುವಂಥ ಜನರಿಗೆ ಇನ್ನೂ ಭಾಳಷ್ಟು ಬೇಡಿಕೆ ಇದೆ, ತಮಗೆಲ್ಲರಿಗೂ ಗೊತ್ತಿದೆ. ಸ್ವಲ್ಪ SHDP ನಮ್ಮ ರಸ್ತೆ ಭಾಳ ದಿನದ ಬೇಡಿಕೆ ಇರುವಂಥದ್ದು. ಇವ ಅಷ್ಟೊತ್ತಿಗೆ ಪೂಜೆ ಆಗಬೇಕಾಗಿತ್ತು, ಸ್ವಲ್ಪ ಟೆಂಡರಲ್ಲಿ ತೊಂದರೆ ಆಗಿರೋದ್ರಿಂದ ಪೂಜೆ ಆಗಿಲ್ಲ. ಈ ತಿಂಗಳದ ಒಳಗಾಗಿ ಆಗಬಹುದು ಅನ್ನೋದು ಒಂದು ಏನು ವಿಷಯ ಗೊತ್ತಾಗಿದೆ. ಈ ಒಂದು ರಸ್ತೆ ನಮಗೆ ಭಾಳ ದಿನದ ಬೇಡಿಕೆ ಐತಿ. ನಾವು ಇವತ್ತು ಇಲ್ಲಿಂದ ಬೆಳ್ಳಟ್ಟಿಗೆ ಹೋಗ್ಬೇಕಂದ್ರೆ ಭಾಳ ತೊಂದರೆ ಆಗ್ತಾ ಇರುವಂಥದ್ದು. ಅದು ಸಹಿತ ಆದಷ್ಟು ಬೇಗನೆ ಆ ಕೆಲಸನೂ ಸಹಿತ ಪ್ರಾರಂಭವನ್ನು ಆಗ್ತದೆ. ನಮ್ಮ ಮಳೆಗಾಲಕ್ಕಿಂತ ಮುಂಚಿತವಾಗಿ ಆಗ್ತದೆ ಆ ಕೆಲಸ. 3-4 ತಿಂಗಳಲ್ಲಿ ಮುಗಿಸುವಂಥದ್ದು ಸಹಿತ ಎಲ್ಲ ಆ ಕಾಂಟ್ರಾಕ್ಟರ್ ಜೊತೆನೂ ಸಹಿತ ಮಾತಾಡಿದ್ವಿ. ಇನ್ನೂ ಅಗ್ರಿಮೆಂಟ್ ಆಗದೆ ಇರೋದಕ್ಕೆ ಇನ್ನೂ ಪೂಜೆ ಮಾಡ್ಲಿಕ್ಕೆ ಬಂದಿಲ್ಲ. ಇಲ್ಲಾಂದ್ರೆ ಎರಡೂ ಇವತ್ತೇ ಮಾಡ್ಬೇಕನ್ನೋದನ್ನ ಅನ್ಕೊಂಡಿದ್ವಿ.
ಇವತ್ತು 50 ಲಕ್ಷದ ಒಂದು ಕಾಮಗಾರಿಯನ್ನು ಒಳ್ಳೆಯ ರೀತಿಯಿಂದ ಮತ್ತು ಎಲ್ಲರೂ ನಮಗೆ ಇಲ್ಲಿರುವಂಥ ಸಾರ್ವಜನಿಕರು ತಮ್ಮ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಮುಖಾಂತರ ಕೇಳಿಕೊಂಡು, ಇಲ್ಲಿರುವಂಥ ಇನ್ನೂ 3-4 ಓಣಿಗಳು, ವಿಶೇಷವಾಗಿ ನಮ್ಮ ಪಂಚಾಯಿತಿಯ.